ಹೆಂಡತಿ ಹೇಗಿರ್ಬೇಕು ಅನ್ನೋದನ್ನು ನಮ್ಮ ಗವಾಯಿಗಳು ಚೆನ್ನಾಗಿ ಹಾಡಿದ್ರು ಅವರು. ಭಾಳ ಚೆನ್ನಾಗಿ ಇರ್ಬೇಕ್ರಿ. ಕೆಲವೊಂದು ಇರ್ತಾರೆ ಏನಂತ ತಿಳ್ಕೊಂಡು ಭಾಳ ಇಷ್ಟ ಇರ್ತಾವೆ. ರೊಟ್ಟಿ ಮಾಡಂದ್ರೆ ಯಾಕ ರೊಟ್ಟಿ ಮಾಡಲ್ಲ ಗಿಟ್ಟಿ ಮಾಡ್ತಂದ್ರೆ ನಿಮ್ಮ ಹಣೆ ಬರ್ ನೆಟ್ಟಗೆ ಆಕೈತಿ. ಹಾಂ, ಕೆಲವೊಂದು ಇರ್ತಾವೆ, ರೊಟ್ಟಿ ಮಾಡಿ ಇವತ್ತು ಅಂತ ತಿಳ್ಕೊಂಡು ಯಾಕ ನಾ ರೊಟ್ಟಿ ಮಾಡಂಗಿಲ್ಲ ನೋಡಿ ಗಿಟ್ಟಿ ಮಾಡ್ತೀನಿ. ಒಬ್ಬ ಗಂಡ ಅಂದ, ಮಾಡ್ಕೊಂಡು ಬಂದಲ್ಲಿಂದ ಬರೀ ಇದ ನಡೀತಿರಿ ಅದು. ಇವತ್ತು ನೀ ತವ್ರ ಮನೆಗೆ ಹೋಗ್ಬೇಡ ಅಂದ್ರೆ ಯಾಕ ನಾವು ಅಕ್ಕಿ ನೋಡಿ ತವ್ರ ಮನೆಗೆ ಇವತ್ತು ಹೋಗಂದ್ರೆ ನಾವು ಹೋಗಲ್ಲ, ಹಿಂಗೆ ಅನ್ನತ್ತಿತ್ತು. ಒಟ್ಟು ಬರೇ ಅಪೋಸಿಟ್ ಮಾತಾಡೋದ್ರ ಅದು. ಏನು ಮಾಡಬೇಕು ಬರೇ ಮಾಡ್ಕೊಂಡು ಮಾಡ್ಕೊಂಡಿನಿ ಹತ್ತು ವರ್ಷ ಆತು, ಬರೇ ಹಿಂಗೆ ನಡೆದೈತಿ ಇದು ಜೀವನ, ಹೆಂಗಾರ ಮಾಡಲಿ ಅಂದವ. ಏನು ಮಾಡ್ಬೇಕು, ಬರೇ ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡ್ತಂತೈತಿ, ಏನಾರ ಪಲ್ಯ ಮಾಡಂತ ತಿಳ್ಕೊಂಡಂದ್ರೆ ಏನಾರ ಅಂತರ್ತೈತಿ, ಬರೇ ಇದ್ರಾಗ ಮಾಡ್ತೈತಿ, ಹೆಂಗೆ ಮಾಡಲಿ ಅಂತ ತಿಳ್ಕೊಂಡಂದ. ಅದು ಅವತ್ತು ಜೋರು ಮಳೆ ಆಗಿಬಿಟ್ಟಿತ್ತು. ಆ ಊರಾಗ ಜೋರು ಮಳೆ ಆಗಿ ಆ ಊರ ಹತ್ರ ಹೊಳಿ ಇತ್ತು ರೀ, ಹೊಳಿ ದೊಡ್ಡ ಹೊಳಿ ಹರಿಯಕತ್ತಿತ್ತು. ಅವ ಅಂದ, ಇದು ಚಲೋ ಟೈಮ್ ಅಂದ, ಇದ ಚಲೋ ಟೈಮ್ ಅಂತ ತಿಳ್ಕೊಂಡಂದ. ಮನೆಗೆ ಬಂದ, ಹೆಂಡತಿಗೆ ಅನ್ನಕತ್ತಿದ, ನೋಡು ಮಳೆ ಜೋರಾಗೈತಿ, ಜೋರಾಗಿ ಮಳೆ ಬಂದೈತಿ, ಅಕಸ್ಮಾತ್ ನೀವು ಹೊಳಿಗೆ ಬಟ್ಟಿ ಗಿಟ್ಟಿ ತೊಳ್ಯಾಕ ಹೋದಿದಿ, ಹೋಗ್ಬೇಡ, ನಳದ ನೀರು ಬರ್ತಾವ ಇಲ್ಲೇ ತೊಳಿ. ಯಾಕ ನಾ ಹೊಳಿಗೆ ಹೋಕ್ಕಿ ನೋಡಂತ. ಹಂಗನ್ನೋದ್ರಿಗೆ ಇವ ಅಂದ, ಯಪ್ಪ ಫಿಫ್ಟಿ ಪರ್ಸೆಂಟೇಜ್ ಕೆಲಸ ಆತು ಅನ್ಕೊಂಡು ಏನು ಮಾಡಿದ, ಹೊಳಿಗೆ ಯಾವ ಹೋದ್ರು ಹೋಗು, ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಹೊಳಿ ದಂಡಿಗೆ ಮ್ಯಾಲೆ ನಿಂತ್ಕೊಂಡು ಬಟ್ಟಿ ತೊಳಿ, ಯಾಕೋ ನಾನು ನೋಡಕ್ ನೀರ್ನಾಗ ಹೋಕ್ಕಿ ನೋಡಂತ. ಯಪ್ಪ ತೊಂಬತ್ತು ಪರ್ಸೆಂಟೇಜ್ ಆತು ಕೆಲಸ. ಅವಾಗಂದ, ಓ ದಂಡಿ ಮ್ಯಾಗ ನಿಂತ್ರ ತೊಳ ಇದು ಹೊಳೆಯಾಗ ಹೋಗಿ ತೊಳೆದ್ರು ತೊಳಿ ಬ್ಯಾಡ ಅಂತ ತಿಳ್ಕೊಂಡು ಅನ್ನಂಗಿಲ್ಲ, ಆದ್ರಲ್ಲಿ ಹೊಳಿ ಒಳಗೆ ಸುಳಿ ಭಾಳ ಇರ್ತಾವ, ಅಲ್ಲಿ ಹೋಗಿ ತೊಳೆದಿಡಿದೀವಿ, ನಾವು ಹೋಗ್ಕಿನ ಅಲ್ಲೇ ಹೋಗಿ ತೊಳಿತ್ ನೋಡಂತ. ಹೋಗಂದವ, ಹೋಗಲ್ಲ ಅಂದ್ಲಾಕಿ. ಹೆದ್ರ ಹೋಗಲ್ಲ ಅಂತ ಹೋಗಲ್ಲ ಅಂತ ಹೋಗಂತ ತಿಳ್ಕೊಂಡಂದ ಹೋಗಲ್ಲ ಅಂತ ತಿಳ್ಕೊಂಡಂದ. ಅದಕ್ಕೆ ಸಂಸಾರದೊಳಗೆ ಒಬ್ಬರನ್ನ ಒಬ್ಬರನ್ನ ಅರ್ಥ ಮಾಡಿಕೊಂಡು ಹೋಗೋದು ಭಾಳ ಇರ್ತೈತಿ. ಆಗ ಮಲ್ಲಮ್ಮ ತಾಯಿಯವರು ಹೇಮರೆಡ್ಡಿಯವರ ಮನಿ ಒಳಗೆ ನಡ್ಕೊಂಡು ಹೋಗುವಂಥ ಸಮಯದೊಳಗೆ ಹೆಂಗಿತ್ತು ಅಂತ ತಿಳ್ಕೊಂಡು ಅಂದ್ರೆ ಎಲ್ಲರೂ ಹಚ್ಕೊಟ್ಟ ಇದ್ರು. ಆದ್ರೆ ಅಲ್ಲೇನು ಎಲ್ಲರೂ ಮಲ್ಲಮ್ಮನ್ನ ಹೀಗ ಅಂತ ತಿಳ್ಕೊಂಡು ಹೊಗಳುವಂಥ ಸಮಯದೊಳಗೆ ನೆಗಣ್ಯವ್ರು ಏನಂತ ತಿಳ್ಕೊಂಡು ಅಂದ್ರೆ ಒಂದಿಷ್ಟು ದೋಷಾರೋಪಣಗಳನ್ನ ಅಸೂಯೆ ಭಾವನೆಯನ್ನು ತುಂಬಿಕೊಂಡ್ರು. ಏನಂತ, ಎಲ್ಲರೂ ಮಲ್ಲಮ್ಮನ ಹೊಗಳುತ್ತಾರ, ಮಲ್ಲಮ್ಮ ಮಲ್ಲಮ್ಮ ಅಂತ ತಿಳ್ಕೊಂಡು ಅಂತಾರ, ನಮ್ಮನ್ನ ಯಾರು ಕೇಳಬಲ್ರು, ಹೆಂಗಾರ ಮಾಡಿ ಮಲ್ಲಮ್ಮನ ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕಂತ, ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕಂದ್ರು. ಅವಾಗ ಯೋಚನೆ ಮಾಡಿದ್ರು, ಯಾರು ನೀವು ಜುಟ್ಟ ಹಿಡ್ಕೊಂಡ್ರೆ ಮನೆ ಕೆಲಸ ಆಕೈತಿ. ಅವರು ಸ್ವಸ್ಥರು ಸೀದಾ ಬರಬ್ಬರಿ ಹೋಗಿ ಅವ್ರ ಅತ್ತಿಗೆ ಹೋಗಿ ಹೇಳಿದ್ರು, ಯವ್ವ ಅತ್ತಿಗೆ ಹೋಗಿ ಹೇಳಕತ್ತಿದ್ರಂತ ಅತ್ತಿಗೆ, ನೋಡತ್ತಿ ನಿನ್ನ ಸೊಸಿ ಬಂದಾಳಲ್ಲ ಮಲ್ಲವ್ವ, ಆಕೆ ದಿನಾ ಹಿಂಗ ಮಲ್ಲಯ್ಯನ ಗುಡಿಗೆ ಹೋಗ್ತೀನಿ ಮಲ್ಲಯ್ಯನ ಗುಡಿಗೆ ಹೋಗ್ತೀನಿ ಅಂತ ತಿಳ್ಕೊಂಡು ಅಂತಾಳ, ಎದಕ್ಕೆ ಹೋಗ್ಕೊಳ್ಳೋ ಎದಕ್ಕೆ ಗೊತ್ತೋ ಗೊತ್ತಿಲ್ಲ, ಮತ್ತು ಮನ್ಯಾಗ ಹೆಣ್ಣಿ ತೊಗೊಂಡು ಹೋಗ್ಕಾಳ, ಎಲ್ಲ ತೊಗೊಂಡು ಹೋಗ್ಕಾಳ, ಹಿಂಗೆ ತೊಗೊಂಡು ಹೋದ್ರಪ್ಪ ಅಂದ್ರೆ ಮನೆ ಹೀಡಾದತ್ತನ ಅಂದ್ಲು.
ಹಿಂಗ ಅನ್ನೋದಷ್ಟೇ ತಡ, ಅದು ಹುಚ್ಚಿದ್ದಂಗಿತ್ತು ಅತ್ತಿ ಅದಂತ ಅವ್ವ ಹಂಗ ಅನ್ನಂಗಾರ ನಾ ಬ್ಯಾಡ ಅಂತ ಹೇಳ್ತೀನಿ ತಡಿ ಅಂದ್ಲಾಕಿ, ನಾ ಬ್ಯಾಡ ಅಂತ ಹೇಳ್ತೀನಿ ತಡಿ ಅಂತ ತಿಳ್ಕೊಂಡು ಯಾವಾಗ ಕಿವಿಯಾಗ ಬಿಟ್ರು ಯವ್ವ, ಅದಕ್ಕೆ ನಿಮ್ಗೆ ಬಂಗಾರದ ಹೋಲೆ ಹಾಕ್ಯಾರ, ಅದಕ್ಕೆ ನಿಮ್ಗೆ ಬಂಗಾರದ ಹೋಲೆ ಹಾಕ್ಯಾರ, ಕೇಳಬಾರ್ದು, ಬಂಗಾರದ ಮಾತು ಕೇಳ್ಬೇಕಂತ ತಿಳ್ಕೊಂಡು ಬರೀ ಕಬ್ಬಿಣದ ಮಾತು ಕೇಳಿದ್ರೆ ಅದಕ್ಕೆ ಬರ್ತೈತಿ. ಹಾಂ, ಅದಕ್ಕೆ ಹಂಗೆ ಅನ್ನೋದಷ್ಟೇ ತಡ, ಹತ್ತಿ ಏನಂತ ತಿಳ್ಕೊಂಡು ಹಿಂಗೆ ಯಾವಾಗ ಕಿವಿ ಒಳಗೆ ಬಿತ್ತಲ್ಲ, ಅದು ಏನಂದ್ ಮಲ್ಲಮ್ಮ ಸೋಮವಾರ ಐತೆ ಇವತ್ತು ನಾವು ಗುಡಿಗೆ ಹೋಗಿ ಬರ್ಬೇಕಂತ ಸ್ನಾನ ಮಾಡ್ಕೊಂಡು ಇನ್ನೇನು ಹೊಂಟಿತ್ತು. ಹೋಗೋದ್ರಾಗ ಮಲ್ಲವ್ವ ಎಲ್ಲಿಗೆ ಹೊಂಟಿದ್ ನಿಂದ್ರ ಅಂತ ನಿಂದ್ರ ಅಂತ ತಿಳ್ಕೊಂಡು ಅಂದ ಬಳಿಕ, ಇಲ್ರಿ ಗುಡ್ಡದ ಮಲ್ಲಯ್ಯಗೆ ಹೋಗಿ ಬರ್ತೇನೆ ಅತ್ತೆಯವ್ರ, ಹೋಗಿ ದಿನನಿತ್ಯ ಹೋಗಿ ಬಂದಂಗೆ ಇವತ್ತು ಸೋಮವಾರ ಐತೆ ಹೋಗಿ ಬರ್ತೀನಿ. ಸೋಮವಾರ ಅಂದ್ರೆ ಬಹಳಷ್ಟು ಪವಿತ್ರ ವಾರ, ಬಹಳಷ್ಟು ಪವಿತ್ರ ವಾರ, ಮಲ್ಲಯ್ಯನ ವಾರ, ಪವಿತ್ರವಾಗಿರ್ತಕ್ಕಂಥ ವಾರ, ನಾವು ಹೋಗಿ ಬರ್ತೀನಿ ಅಂತ ತಿಳ್ಕೊಂಡ ಹೋಗ್ಬೇಡ. ಹಿಂಗೆ ಹೋಗಿ ಹೋಗಿ ಮನೆಯಾಗಿರ್ತಕ್ಕಂಥ ಸಂಪತ್ತ ಹಾಳು ಮಾಡಿದಿ. ನಾವು ಹೆಂಗಂತ ತಿಳ್ಕೊಂಡು ತಿಂಗಳಿಗೊಮ್ಮೆ ಜಳಕ ಮಾಡೀವಿ, ನೀ ಏನು ದಿನ ಜಳಕ ಮಾಡಕತ್ತಿಲ್ಲ ಅಂತ ಬೇಯಾಕತ್ತಿದ್ರು ಅವ್ರು. ನಾವು ತಿಂಗಳಿಗೊಮ್ಮೆ ಜಳಕ ಮಾಡ್ತೀವ, ನೀ ಏನು ದಿನ ಜಳಕ ಮಾಡಿದ್ರೆ ಮನ್ಯಾಗ ತಂದು ಎಲ್ಲಿ ಇಡಬೇಕು ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ರು, ಬೈಯಾಕತ್ತಿದ್ರು ಅಂತ. ಹಿಂಗೆ ಬೈಯಾದ್ರೊಳಗೆ ಅವ್ರಂದ್ರು, ಸೊ ನೆಗೆಣ್ಣರಿದ್ರಲ್ಲ ಅತ್ತೆಯವ್ರ, ಹಿಂಗಾದ್ರೆ ನೋಡಿಲಿ ತುಪ್ಪ ತಗೊಂಡ್ ಹೊಂಟಾಳ, ಅಯ್ಯೋ ಆ ತುಪ್ಪ ತಗೊಂಡ್ ಹೊಂಟ್ರ ಹೆಂಗ ಅಂತ ತಿಳ್ಕೊಂಡು ಆ ಮಲ್ಲವನ ಬೈದು ಬುಡಿಸಿ ಆ ತುಪ್ಪ ಕಳ್ಕಸ್ ಕಸ್ಕೊಂಡ್ರು ನೋಡ್ರಿ. ಪೂಜಾಕ್ ಹೋಗೋದು ಪೋ ಕಸ್ಕೊಂಡ್ರು. ಆಕೆ ಮಲ್ಲಮ್ಮ ಅಂತಾಳ, ಹೇ ಮಲ್ಲಯ್ಯ, ನಿನ್ನ ಸನ್ನಿಧಾನಕ್ಕೆ ಬರ್ಬೇಕಂತ ತಿಳ್ಕೊಂಡು ನಾ ಮಾಡಿದ್ದೆ, ನನ್ನ ಮನೆ ಒಳಗೆ ಈ ರೀತಿ ಒಳಗೆ ಅಡೆತಡೆಗಳು ಆಗ್ಲಿಕ್ಕತ್ತದ, ಹೆಂಗೆ ಮಾಡ್ಲಿ ಶಿವ ಶಿವ, ಹೆಂಗೆ ಮಾಡ್ಲಿ ಅಂತ ತಿಳ್ಕೊಂಡು ಅಂದ್ಕೊಂಡದು ವಿಚಾರ ಮಾಡ್ಲಿಕ್ಕತ್ತದ. ಅತ್ತಿ ಅಂತಾಳ, ನಗಣ್ಣವ್ರು ಅಂತಾರ, ನೀ ಇವತ್ತಲಿಂದ ಮಲ್ಲಯ್ಯನ ಗುಡಿ ಹೋಗಂಗಿಲ್ಲ, ಮಲ್ಲಯ್ಯನ ಗುಡಿ ಹೋಗಂಗಿಲ್ಲ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್, ಬೈಯಾಕತ್ತಿದ ಅಷ್ಟೇ ಅಲ್ರಿ, ಮಲ್ಲವನ ಹೊದ್ಲು, ಮಲ್ಲವನ ಹೊದ್ಲು. ಹೊದ್ದ ಬಳಿಕ ಏನು ಅನ್ಬೇಕು ಮಲ್ಲವ್ವ ಮಲ್ಲಮ್ಮಾರ, ಎತ್ತಿ ಕಾಲು ಬ್ಯಾನೆ ಆತನಂತ ಕೇಳಿದ್ಲಾಕಿ. ನೋಡಿ ಹೆಂಗಿರ್ಬೇಕು, ಎತ್ತಿ ಕಾಲು ಬ್ಯಾನೆ ಆತನ ಅಂತ ತಿಳ್ಕೊಂಡಂತ. ಯಾರಂತಾರ? ಹಾಂ, ಲೇ ಅಂದ್ರೆ ಯಾಕ ಅಂತ ತಿಳ್ಕೊಂಡಂತಾರೆ ಇವತ್ತಿನ ಸ್ವಸ್ಥರು. ಹಾಂ, ಒತ್ತಿ ಒದ್ದ ಬಳಿಕ ಎತ್ತಿ ಕಾಲು ಬ್ಯಾನೆ ಆತನ ಹೇಳಂತ ತಿಳ್ಕೊಂಡಂತಾಳ. ಏ ಅದನ್ನೇನು ಕೇಳ್ತಿ ಹೋಗಂತ ತಿಳ್ಕೊಂಡಂದ ಬಳಿಕ ಮನೆಯಾಗಿದ್ದ ನೆಗೆಣ್ಣೆಯವರು ಅತ್ತಿಯವರು ಏನು ಮಾಡ್ತಾರ, ಇವತ್ತಿನಿಂದ ನೀವು ಮಲ್ಲಯ್ಯನ ಗುಡಿಗೆ ಹೋಗಂಗಿಲ್ಲ, ಪೂಜೆ ಮಾಡಂಗಿಲ್ಲ, ಇವತ್ತಿನಿಂದ ನೀ ಏನಂತ ತಿಳ್ಕೊಂಡಂದ್ರ ಅಡವಿ ಒಳಗ ದನ ಕಾಯ್ಕೊಂಬರ್ಬೇಕು, ಕಾಯ್ಕೊಂಬಂದ್ರೆ ರಾತ್ರಿ ಸಾಯಂಕಾಲ ಹಿಂಗೆ ಬರ್ಬೇಕು ಅಂತ. ಹಿಂಗ ನಡೀತಲ್ಲ. ನಡೆದ್ರೊಳಗೆ ಏನಂತ ತಿಳ್ಕೊಂಡಂದ್ರ ಇದು ಮಲ್ಲಯ್ಯ ಕೊಟ್ಟ ಒಂದು ಸೇವೆ ಅಂತ ತಿಳ್ಕೊಂಡಂದ್ಲ ತಾಯಿ. ಇದು ಮಲ್ಲಯ್ಯ ಕೊಟ್ಟಿರ್ತಕ್ಕಂಥ ಒಂದು ಗೋ ಸೇವೆ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ, ದನ ಕಾಯ್ಕೊಂಡು ಹಿಂಗ್ ಬರ್ಬೇಕಾದ್ರ ಮನೆಗೆ ಬರಕತ್ತಿದ್ಲು. ಮನೆಗೆ ಬರೋದ್ರಾಗ ಮತ್ತೆ ನೆಗಣ್ಣವ್ರು ಒಂದು ವಿಚಾರ ಮಾಡ್ತಾರ, ಇವಳು ಒಟ್ಟ ಮನೆಗೆ ಬರಬಾರ್ದು ಅಂತ ತಿಳ್ಕೊಂಡಂದ್ರ ಅವ್ರು. ಒಟ್ಟ ಮನೆಗೆ ಬರಬಾರ್ದು, ದನ ಕಾಯ್ಕೊಂತ ಅಲ್ಲೇ ಇರಬೇಕು, ದನ ಕಾಯ್ಕೊಂತ ಅಲ್ಲೇ ಇದ್ಕೊಂಡು ಏನ್ ಮಾಡ್ಬೇಕು, ಅಲ್ಲ ಹಾಲು ಹಿಂಡ್ಕೊಂಡು ನಮ್ಮ ಮನೆಗೆ ಕೊಡ್ಬೇಕು, ಇವಳು ಅಲ್ಲಿಗೆ ಹೋಗ್ಬೇಕು ಅಂತ ತಿಳ್ಕೊಂಡಂತ. ಆದ್ರೆ ಒಂದು ಮಾತು ನೆನಪಿರ್ಲಿ, ಆ ತಾಯಿ ಹೋಗ್ಬೇಕಾದ್ರೆ ಅತ್ತಿಯವ್ರು ಹೇಳಿದ್ರಂತ, ನೋಡು ಮಲ್ಲವ್ವ ಮಲ್ಲಿ, ನಿನಗ ನೂರು ಆಕಳದವ, ನೀ ಏನಾದರೂ ಹುಲಿ ಬಾಯಿಗೆ ತೋಳನ ಬಾಯಿಗೆ ಒಣಗಿನ ಬಾಯಿಗೆ ಕೊಟ್ಟಿ ಅಂತ ತಿಳ್ಕೊಂಡಂದ್ರ ಅಕಸ್ಮಾತ್ ನಿನ್ನ ಜೀವನ ಉಳಿಯಂಗಿಲ್ಲ. ಚಂದ ಕಾಯ್ಕೊಂಬರ್ಬೇಕು, ಚಂದ ಮೇಸ್ಕೊಂಬರ್ಬೇಕು. ಈಗ ನೂರು ಆಕಳದವ, ನೀನ್ ಚಂದ ಮೇಸಿದೆ ಅಂತ ತಿಳ್ಕೊಂಡಂದ್ರ ನೂರ್ ನೂರ ಐವತ್ತು ಆಕಳಾಗ್ಬೇಕವು, ಹಂಗ ಮೇಸ್ಕೊಂಬ. ಬರೋ ವರ್ಷದ ನೂರ ಐವತ್ತು ಆಕಳಾಗ್ಬೇಕು, ಹಂಗ ಮೇಸ್ಕೊಂಬ. ಆಯ್ತು ಅತ್ತಿಯವ್ರು, ಅಷ್ಟೇ ಆಯ್ತು. ಇಷ್ಟೆಲ್ಲ ಚೆನ್ನಾಗಿ ಹೋಗಿ ಮೇಸ್ಕೊಂಡು ಹಿಂಗೆ ಬರುವಂದ್ರೊಳಗ ಇವ್ರು ಏನಂತ ತಿಳ್ಕೊಂಡು ಆಕಳ ಹಾಲ ಹಿಂಡ್ಕೊಂಡು ಇವ್ರು ಆರಾಮಾಗಿ ಬೆಣ್ಣಿ ತುಪ್ಪ ಆರಾಮಾಗಿ ಇವ್ರು ಮುಷ್ಟಾನ್ನ ಭೋಜನವನ್ನು ಊಟ ಮಾಡೋರು. ಮಲ್ಲಮ್ಮಗ ಹಳಿಸಿದ ಅನ್ನ ತಂಗಳು ರೊಟ್ಟಿಯನ್ನ ನೀಡ್ತಿದ್ರು, ಕೊಡ್ತಿದ್ರು. ತಗೊಂಡು ಹೋಗಿದನ ತಗೊಂಡು ಹೋಗಿದನ ಅಂತ ತಿಳ್ಕೊಂಡು ಅಂತಿದ್ರು. ಬರೋ ಬರುತ್ತ ಏನ್ ಮಾಡ್ತಾರ, ನೀನು ಮನೆಗೆ ಬರುವುದೇ ಬೇಡ, ಅಲ್ಲೇ ಇರು ನೀನು ಅಂತ ತಿಳ್ಕೊಂಡು ಅಲ್ಲೇ ಗುಡಿಸ್ಲ ಹಾಕೊಂಡು ದನಗಳ ಕಾಯ್ಕೊಂಡು ಅಲ್ಲೇ ಹಟ್ಟಿ ಒಳಗೆ ಅಲ್ಲೇ ಇರು ಅಂತ ತಿಳ್ಕೊಂಡು ಅತ್ತಿಯ ಆಜ್ಞೆ ಆಗಿಬಿಡ್ತು. ಬರಕ್ ಹೋಗ್ಬೇಡ, ಇನ್ನು ಮ್ಯಾಲಿಂದ ನೀ ಬರಬೇಡ, ಇವು ಮನೆಗೆ ಬರಲಿಕ್ಕೆ ಹೋಗಬೇಡ ನೀನು ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ಆಜ್ಞೆ ಮಾಡಿದ್ರು. ಆದ್ರ ನೀ ಏನ್ ಮಾಡ್ಬೇಕು, ಆಕಳ ಹಾಲು ಹಿಂಡ್ಕೊಂಬರ್ಬೇಕು, ಮನೆಗೆ ಕೊಡ್ಬೇಕು, ಕೊಟ್ಟು ಹೋಗ್ಬೇಕು ನೀನು ಅಂತ ತಿಳ್ಕೊಂಡಂದ್ರು. ಪಾಪ ಅದು ಬಿಸಿಲು ಅನ್ನಂಗಿಲ್ಲ, ನೆಳ್ಳು ಅನ್ನಂಗಿಲ್ಲ, ಹುಲಿ ಅನ್ನಂಗಿಲ್ಲ, ಕಾರಡಿ ಅನ್ನಂಗಿಲ್ಲ, ಅಡವಿ ಚಂಚರು ಭಾಳ ಅಲ್ಲಿ. ಆ ಅಡವಿ ಒಳಗ ಅಡವಿ ಚಂಚರು ಭಾಳ. ಅಷ್ಟದ ಮಧ್ಯದೊಳಗ ಏನಂತ ತಿಳ್ಕೊಂಡಂದ್ರೆ ಗೋ ಸೇವೆಯನ್ನ ಮಾಡ್ಕೊಂತ ಮಾಡ್ಕೊಂತ ಹೊಕ್ಕಿತ್ತಲ್ಲ. ಆದ್ರ ಆ ತಾಯಿ ಅಂತಿದ್ಲು, ಏ ಮಲ್ಲಯ್ಯ, ನಾನು ನಿನ್ನ ದರ್ಶನವನ್ನ ಮಾಡಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲಪ್ಪ ಅಂತ ತಿಳ್ಕೊಂಡು ಏನ್ ಮಾಡಿದ್ಲು, ತಾನು ಇರುವಂತ ಒಂದು ಹಟ್ಟಿ ಒಳಗ ಒಂದು ಲಿಂಗವನ್ನ ಸ್ಥಾಪನೆ ಮಾಡ್ಕೊಂಡು ಆತನೇ ಮಲ್ಲಯ್ಯ ಅಂತ ತಿಳ್ಕೊಂಡು ದಿನನಿತ್ಯ ಪೂಜೆಯನ್ನ ಮಾಡ್ಕೊಂತ ಬರಕತ್ತಿಲ್ಲ ಆ ತಾಯಿ. ಮಲ್ಲಯ್ಯ ನೀನೇ ಕಾಪಾಡ್ಬೇಕಪ್ಪ ಅಂತ ತಿಳ್ಕೊಂಡು ಅಂತಿದ್ಲು. ಆ ತಾಯಿಯ ಭಕ್ತಿಗೆ ಹೊಲಿದ ಮಲ್ಲಯ್ಯ, ಮೊದಲಿಂದನೇ ಒಲಿದಿದ್ದ ಮಲ್ಲಯ್ಯ. ಹೊಲದೇನ್ ಮಾಡತ್ತನ, ಒಂದು ದಿನ ಗೋಸೇವೆಯನ್ನ ಕಾಯ್ಕ ಆಕಳವನ್ನ ಕಾಯ್ಕೊಂತ ಹಿಂಗ್ ಹೋಗ್ಬೇಕಾದ್ರ ಸಗಣಿ ಬಿದ್ದಿತ್ತಲ್ಲ, ಆ ಕಡೆ ಈ ಕಡೆ ತಕ್ಕೊಂತ ತಕ್ಕೊಂತ ಹೋಗಿದ್ಲಂತ. ಮಲ್ಲಯ್ಯ ಏನ್ ಮಾಡ್ತಾಳ ಅಂತ ತಿಳ್ಕೊಂಡು ಹಿಂಗ ದೂರ ನಿಂತ ಹಿಂಗ್ ನೋಡವಂತ, ಗಿಡ ಗಿಡದ ಮರಿಗೆ ಹೋಗಿ ನಿಂದ್ರವಂತ, ದೂರ ನಿಂತ ಹಿಂಗ ನೋಡವಂತ, ಗಿಡದ ಮರಿಗೆ ಹೋಗಿ ನೋಡವಂತ. ಯಾಕ ನನ್ನ ಭಕ್ತಳು ಹುಲಿ ಬಾಯಿಗೆ ಈಡಾಗಬಾರ್ದು, ನನ್ನ ಭಕ್ತಳು ಚೆನ್ನಾಗಿರ್ಬೇಕು, ಯಾವುದೇ ಕಾಡ ಮೃಗಗಳಿಗೆ ನನ್ನ ಭಕ್ತಳು ಈಡಾಗಬಾರದು, ಹಾವುತಿ ಆಗಬಾರ್ದು ಎನ್ನುವುದಕ್ಕಾಗಿ ಸಕಲ ಪ್ರಾಣಿಗಳನ್ನ ಏನು ಮಾಡಿದ, ಕಾಡು ಮೃಗ ಪ್ರಾಣಿಗಳನ್ನ ದೂರ ಹೋಗುವಂತೆಯೇ ತನ್ನ ಶಕ್ತಿಯಿಂದ ದೂರ ಮಾಡಿದ್ದ. ದಿನನಿತ್ಯ ಆ ತಾಯಿ ಹೋಗಿ ಮೇಸ್ಕೊಂಡು ಹಿಂಗ್ ಬರ್ತಿದ್ಲು, ಹಟ್ಟಿ ಒಳಗನೆ ಹಾಲು ಹಿಂಡ್ಕೊಂತಿದ್ಲು. ಮನೆಗೆ ಹೋಗಿ ಕೊಟ್ಟ ಬಳಿಕ ತಂಗಳ ಅನ್ನವನ್ನ, ಹಳಸಿದ ಅನ್ನವನ್ನ ಕೊಟ್ಟು ಕಳಿಸೋ ಶರಣರ. ಅದನ್ನ ಬರೋಕಿ ಹಿಂಗನ್ನು ಬಂದು ಇದು ಮಾಡೋಕಿ ಆ ಏನು ಲಿಂಗ ಬಿತ್ತಲ್ಲ, ಲಿಂಗಯ್ಯನ ಮುಂದೆ ಕೈ ಮುಗಿದುಕೊಂಡು ಅಂತಿದ್ಲು, ಮಲ್ಲಯ್ಯ ಮಲ್ಲಯ್ಯ, ನಿನ್ನ ದರ್ಶನಕ್ಕೆ ನನಗೆ ಬರಕ್ಕೆ ಆಗ್ಲಿಲ್ಲ ನನ್ನ ತಂದೆ, ನನಗೆ ಬರಕ್ಕಾಗ್ಲಿಲ್ಲ. ಏನು ಸದಾವಕಾಲ ನನ್ನ ಕಲ್ಲೊಳಗ ನೀನು ದರ್ಶನವನ್ನು ಕೊಡ್ತೀಯೇನು? ಏನು ನನ್ನ ದರ್ಶನವನ್ನು ಕೊಡ್ತೀಯೇನು? ನೀ ಎಂದಾದರೂ ಒಂದು ದಿನ ಈ ಚರ್ಮದ ಚಕ್ಷುವಿಗೆ ಕಾಣಲಿಲ್ಲವೇನು? ನೀ ಚರ್ಮದ ಚಕ್ಷುವಿಗೆ ಈ ಕಣ್ಣಿನಾಗ ಕಾಣಕ್ಕಾಗಂಗಿಲ್ಲೇನಪ್ಪ ನಿನ್ನಿಂದ? ನಾನೇನು ಪೂಜೆ ಮಾಡೋ ಏನಾದರೂ ತಪ್ಪಿತ್ತನ ಕ್ಷಮಾ ಮಾಡು ನನ್ನಪ್ಪ ಅಂತ ತಿಳ್ಕೊಂಡು ದಿನನಿತ್ಯ ಆ ತಾಯಿ ಆ ಲಿಂಗದಲ್ಲಿ ಬೇಡಿಕೊಳ್ಳುತ್ತಿದ್ದಂತ. ಒಂದು ದಿನ ಮಲ್ಲಯ್ಯ ಪ್ರತ್ಯಕ್ಷನಾಗಿ ಬಂದ. ಶರಣರ ಪ್ರತ್ಯಕ್ಷನಾಗಿ ಬಂದ. ಬಂದಿರತಕ್ಕಂಥ ಜಂಗಮನ ರೂಪದೊಳಗ ಬಂದಾನ ಅಂತ ತಿಳ್ಕೊಂಡ ಬಳಿಕ ಬಹಳ ಖುಷಿ ಪಡಕತ್ತಿದ್ಲು, ಬಹಳ ಖುಷಿ ಪಡಕತ್ತಿಲ್ಲ, ಬಹಳ ಖುಷಿ ಪಡಕತ್ತಿಲ್ಲ. ಯಪ್ಪ ಬಾ ಯಪ್ಪ ಬಾ ಯಪ್ಪ ಅಂತ ತಿಳ್ಕೊಂಡೊಂದು ತಂದಿರುವಂತ ತಂಗಳು ಅನ್ನವನ್ನ, ಅಳಸಿದ ಅನ್ನವನ್ನೇ ಮಲ್ಲಯ್ಯಗ ಹಿಂಗ ಜಂಗಮನ ರೂಪದೊಳಗ ಬಂದಿರತಕ್ಕಂಥ ಅವನಿಗೆ ಉಣಬಡಿಸ್ತ. ಹಿಂಗ ಉಣಸಾಕತ್ತಿಲ್ಲ ಉಣಸಾಕತ್ತಿಲ್ಲ. ಆದ್ರ ಮಲ್ಲಯ್ಯ ಅಂತಿದ್ದಂತ, ಪಾಪ ನನ್ನ ಮಗಳು, ನನ್ನವ್ವ, ನನ್ನ ಅಕ್ಕ, ನನ್ನ ತಂಗಿ ಎಷ್ಟು ದುಡಿತದ, ಎಷ್ಟು ಕೆಲಸ ಮಾಡ್ತದ, ಒಂದು ತುತ್ತು ಪ್ರಸಾದ ಚಂದೊಂದು ಊಟ ಮಾಡ್ತಾ ಇಲ್ಲ. ಆದ್ರ ಅವರೆಲ್ಲರೂ ಕೂಡ ಏನ್ ಮಾಡಾಕತ್ತಾರ? ಮೃಷ್ಟಾನ್ನ ಭೋಜನವನ್ನು ಊಟ ಮಾಡಾಕತ್ತಾರ. ಹೋಗಿ ಬರ್ಬೇಕಂದ. ಎಲ್ಲಿಗೆ ಹೋಗಿ ಬರ್ಬೇಕು? ಅವ್ರ ಮನೆಗೆ ಅಂತ ತಿಳ್ಕೊಂಡಂದ. ಇವ್ರಿಗೆಲ್ಲರಿಗೆ ಏನ್ ಮಾಡಾಕತ್ತಿದ್ರು? ಇವರೆಲ್ಲರಿಗೂ ಕೂಡ ತಾವೆಲ್ಲ ಮೃಷ್ಟಾನ್ನ ಭೋಜನ ಊಟ ಮಾಡಾಕತ್ತಾರ. ಆದ್ರೆ ಇವ್ರೇನಂತ ತಿಳ್ಕೊಂಡಂದ್ರ ಮೃಷ್ಟಾನ್ನ ಭೋಜನ ಇಲ್ಲ, ಮಲ್ಲವ್ಗ ಏನ್ ಮಾಡಾಕತ್ತಿರ, ಹಳಸಿದನ್ನ ತಂಗಳದ ರೊಟ್ಟಿಯನ್ನು ಕೊಟ್ಟು ಕಳ್ಸಾಕತ್ತಿದ್ರಲ್ಲ, ನೋಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ, ಮನಿ ಹತ್ರ ಹೋದ. ಶರಣರ ಮನಿ ಹತ್ರ ಹೋದ. ಮನಿ ಒಳಗ ಆರಾಮಾಗಿ ಅವರು ಮನೆಯೊಳಗಿರ್ತಕ್ಕಂಥ ಅತ್ತಿ ಸೊಸಿ ಎಲ್ಲರೂ ಶಿಸ್ತಾಗಿ ಸೊಗಿ ಪಾಯಸ ಮಾಡ್ಯಾರ, ಹಪ್ಳ ಸಂಡಿಗೆ ಮಾಡ್ಯಾರ. ಏನು ಭಾಳ ಭರ್ಜರಿ ಏನು ಏಲಕ್ಕಿ ಹಾಕಿ ಮತ್ತು ಭಾರಿ ಚಲೋ ತುಪ್ಪ ಹಾಕಿ ಊಟ ಮಾಡಾಕತ್ತಾರ. ಇಡೀ ಓಣಿ ಓಣಿ ಒಳಗನ ವಾಸನೆ ಬರಾಕತ್ತಿತ್ತಂತ, ತುಪ್ಪದ ವಾಸನೆ ತುಪ್ಪದ ವಾಸನೆ ಬರಾಕತ್ತಿತ್ತಂತ. ಹಿಂಗೆ ಊಟ ಮಾಡಿ ಕಟ್ಟಿ ಮೇಲೆ ಬಂದು ಹಿಂಗೆ ಕುಂದ್ರಾಕತ್ತಿದ್ರಂತ. ಕುಂದ್ರದ್ರಾಗ ಮಲ್ಲಯ್ಯ ಜಂಗಮನ ರೂಪದೊಳಗೆ ಅವರ ಮನೆ ಮುಂದೆ ಹೋಗಿ ಬೇಡಾಕತ್ತಿದ್ದಂತ. ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ ಅಂದ. ಶರಣರ ಮನೆಯೊಳಗಿರ್ತಕ್ಕಂಥವರು ನೆಗೆಣ್ಣೆಯವರು ಅತ್ತಿ ಅವ್ರಂತಾರ, ಯಾರಿವ ಅಂದ್ರ ಅವ್ರು, ಯಾರಿವ ಅಂದ್ರ ಅವರು, ಹಾ ಯಾರಿವ ಅಂತ ತಿಳ್ಕೊಂಡಂತಾರ. ಅವಾಗ ಅನ್ನುವುದಷ್ಟೇ ಅಲ್ಲ, ಅವನ ಹತ್ರ ಬಂದ್ರಂತ. ಏ ಯಾರು ನೀನು, ಏನು ದೇವ್ರು ಹೇಳ್ತೀಯನ ಅಂದ್ರಂತ, ಏನಾರು ಮಠ ಮಾಡ್ತೀಯನ, ಮಠ ಮಾಡಿಸೋದೈತಿ ನಮ್ಮ ಮನ್ಯಾಗ, ಮಠ ಮಾಡ್ತೀಯನ ಅಂತ ತಿಳ್ಕೊಂಡು ಕೇಳಕತ್ತಿದ್ರು. ಅವರೆಲ್ಲ ಕೇಳಕತ್ತಿದ್ರು ಮಾತುಗಳು. ಅವಾಗಂದಂತ ನಾವು ಮಠ ಮಾಡೋವನಲ್ಲ, ನನ್ನಿಂದ ಮಠ ಮಾಡೋವಂತನಲ್ಲ ಅಂತ ತಿಳ್ಕೊಂಡ್ರೆ. ಮತ್ತೆ ಎದಕ್ಕೆ ಬಂದಿದಿ ಮಠ ಮಾಡಲಿಲ್ಲ ಅಂದ್ರೆ ಎದಕ್ಕೆ ಬೇಡಕ್ಕೆ ಬಂದಿದಿ? ಇಲ್ಲ, ನಾನದೊಂದು ಧರ್ಮ, ನಾ ಮಾಡ ಭಿಕ್ಷೆ ಬೇಡಿ ನನಗೆ ಊಟ ಮಾಡಬೇಕು, ನನ್ನ ಕರ್ಮ ಐತಿ. ಏನಂತ ತಿಳ್ಕೊಂಡ್ರೆ ಎರಡು ಮನೆ ಭಿಕ್ಷೆ ಬೇಡಿಂದ ನನ್ನ ಹೊಟ್ಟೆ ತುಂಬುತ್ತದ, ಅದಕ್ಕೆ ನಾನು ಭಿಕ್ಷೆ ಬೇಡಿಂದ ನಾನು ಹೊಟ್ಟೆ ತುಂಬತೈತೆ, ಅದಕ್ಕೆ ನಾ ಮನೆ ಮನೆ ಭಿಕ್ಷೆ ಬೇಡಬೇಕು, ನನ್ನ ಧರ್ಮ ಐತೆ, ನನಗೆ ಏನಾದರೂ ನಿಮ್ಮ ಮನೆ ಒಳಗಿದ್ರೆ ನೀಡ್ರಿ ಅಂದ. ನೀಡ್ರಿ ಅಂತ ತಿಳ್ಕೊಂಡಂದ. ನೀಡಂತ ತಿಳ್ಕೊಂಡು ಅನ್ನೋದರ ಬಗ್ಗೆ ಅವರು ಅಂತಾರ, ನೀಡಂಗಿಲ್ಲ ನಾವು ಅಂದ್ರ. ಶರಣರ ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತಾರ. ಆ ನಮಗೆ ಪರಮಾತ್ಮ ಕೊಟ್ಟಾನಪ್ಪ ಅಂತ ತಿಳ್ಕೊಂಡಂದ್ರೆ ಶರಣರ ಏನು ತಿಳ್ಕೊಬೇಕು? ನಮಗೆ ಪರಮಾತ್ಮ ಸಂಪತ್ತು ಬಂದೈತೆ ಅಂತ ತಿಳ್ಕೊಂಡಂದ್ರೆ ಒಂದಿಷ್ಟು ಸಂಪತ್ತಿನೊಳಗ ಒಂದು ಮಾತು ಹೇಳಲೆ, ಆ ಒಂದು ಮಾತು ಹೇಳ್ತಾರೆ ಶರಣರು. ಏನಂತ ತಿಳ್ಕೊಂಡಂತಾರ? ಚಲೋ ಮಾತು ಹೇಳ್ತಾರ. ಸೊಡರೆಣ್ಣೆ ತೀರಿದ ಬಳಿಕ ಕೊಡನೆತ್ತಿ ಒಯ್ಯುವರೇ, ದಾನವನ್ನ ಕೊಡಬೇಡ, ಕೊಡದೇ ಬಿಡಬೇಡ ಅಂತಾರ. ಏನ್ರಿ ಹಿಂಗ್ಯಾಕಂತೀರಿ ನೀವು ಶರಣರ? ನೀವು ಕೋಟ್ಯಾಧೀಶ್ವರ ಅದಿರಿ, ಆ ಕೋಟ್ಯಾಧೀಶ್ವರ ಅದಿರಿ, ಕೋಟಿಗಟ್ಟಲೆ ದಾನ ಮಾಡಂತ ಹೇಳಂಗಿಲ್ಲ. ನಾ ಹೇಳೋದು ಅರ್ಥ ಆಕತ್ರಿ? ನೀವು ಕೋಟ್ಯಾಧೀಶ್ವರ ಅದಿರಿ, ಕೋಟಿಗಟ್ಟಲೆ ದಾನ ಮಾಡಂತ ಹೇಳಂಗಿಲ್ಲ. ಅದ್ರಾಗ ಒಂದು ಲಕ್ಷ ರೂಪಾಯಿ ಕೊಡ್ರಿ, ಹತ್ತು ರೂಪಾಯಿ ಕೊಡ್ರಿ. ನೀವು ಕೋಟ್ಯಾಧೀಶ್ವರ ಇದ್ರ ಕೂಡ ಅದ್ರೊಳಗೆ ಹತ್ತು ರೂಪಾಯಿ ಕೊಡ್ರಿ, ಒಂದ್ ಲಕ್ಷ ರೂಪಾಯಿ ಕೊಡ್ರಿ, ನಿಮ್ಮ ಮನಸ್ಸು ತಿಳಿತಂದ್ರ. ಅದಕ್ಕೆ ಅವ್ರು ಹೇಳ್ತಾರ, ಸೊಡರೆಣ್ಣೆ ತೀರಿದ ಬಳಿಕ ಕೊಡನೆತ್ತಿ ಒಯ್ಯವರೇ. ಇಲ್ಲಿ ದೀಪ ಹಚ್ಚಾರ, ದೀಪ ಐತೆ ಉರಿತದ, ಎಣ್ಣೆ ತೀರ್ತದ, ತೀರಿದ ಬಳಿಕ ಕೊಡ ತಗೊಂಡು ಸುರ್ತೀರಿ ಎಣ್ಣಿನ, ಏನು ಹೊಟ್ಟದ ತಗೊಂಡು ಸುರುತ್ತೀರಿ, ಮತ್ತೆ ದೀಪ ಚಲೋ ಆಗ್ತೈತಿ. ಆ ದಾನವನ್ನ ಕೊಡಬೇಡ, ಕೊಡದೇ ಬಿಡಬೇಡ ಅಂತಾರ ಅವ್ರು. ಶರಣರ ಹೇಳೋದಾಕತ್ತೆ. ಯಾವಕ್ಕೆ ಒಬ್ಬ ಹೆಣ್ಮಗಳು ಅನ್ನಕತ್ತಿದ್ಲಂತ, ಏನಂತ ಭಾಳ ಚಂದಾಗಿ ಪದ ಹಾಡ್ಕೊಂತಾನೆ ಬಿಸಾಕತ್ತಿದ್ಲಂತ. ಕಲ್ಯಾಣದ ಬಸವಣ್ಣ ನಮ್ಮನೆಗೆ ಬಾರಣ್ಣ, ನಿನಗ ಹೋಳಿಗೆ ಮಾಡಿ ಉಣಿಸೇನಣ್ಣ ಅಂತಿದ್ಲಂತ. ಕಲ್ಯಾಣದ ಬಸವಣ್ಣ ಹಿಂಗ ಜ್ವಾಳ ಹಿಂಗ ಮುಕ್ಕ ಹಾಕಾಕಿ ಅಂತ ಬಿಸಕಲ್ಲದಾಗ ಅಂತಿದ್ಲಂತ ಹಿಂಗ, ಕಲ್ಯಾಣದ ಬಸವಣ್ಣ ನಮ್ಮನೆಗೆ ಬಾರಣ್ಣ, ನಿನಗ ಹೋಳಿಗೆ ಮಾಡಿ ಉಣಿಸೇನಂತ. ದಿನ ಹಿಂಗ ಆಡಾಕಂತ. ಯಾವನೋ ಒಬ್ಬ ಸಾಧು ಏನಂದ, ಪಾಪ ಎರಡು ಚಲೋ ಹಾಡಾಕತ್ತೈತಿ ಪಾಪ ಹೆಣ್ಮಗಳು, ಯಾರೋ ಹೋಗಿದ್ದಾಗಿಲ್ಲ ನಾನಾರು ಹೋಗಿ ಬರ್ಬೇಕಂತ ತಿಳ್ಕೊಂಡು ಹೋಗಿ ಅಂದಂತ. ಭವತಿ ಭಿಕ್ಷಾನ್ಯ ಅಂತ. ಅವಾಗ ಹೆಣ್ಮಗಳು ಬೀಸ್ಕೊಂತ ನಿಂತು ಹಿಟ್ಟು ತೊಗೊಂಡು ಬಂದಂತ. ಯಾಕಪ್ಪ ಅಂದಂತ, ಯವ್ವ ಇಷ್ಟೊತ್ತನ ಎಷ್ಟು ಚಂದ ಪದ ಆಡಿದಿ, ನಿನ್ನ ಪದ ಕೇಳಿ ನನಗೆ ಭಾಳ ಖುಷಿ ಅನಿಸ್ತು, ಯವ್ವ ನನಗೂ ಭಾಳ ಹಸುವಾಗೈತೆ, ಯವ್ವ ನನಗೆ ಹೋಳಿಗೆ ಮಾಡಿ ಉಣಸು, ಕಲ್ಯಾಣದ ಬಸವಣ್ಣ ನಮ್ಮನೆಗೆ ಬಾರಣ್ಣ, ನಿನಗೆ ಹೋಳಿಗೆ ಮಾಡಿ ಉಣಿಸೇಣ ಅಂತ ತಿಳ್ಕೊಂಡು ಇಷ್ಟೊತ್ತನ ಎಷ್ಟು ಚಂದ ಆಡಿದಿ ಅಂತ ತಿಳ್ಕೊಂಡು ಅಂದ ಬಳಿಕ ಆ ಹೆಣ್ಮಗಳು ಏನಂದ್ಲು, ಯಪ್ಪ ಸ್ವಾಮಿ ನಾನು ಆಡಿ ನನ್ನ ಚಟಕ್ಕ, ನೀ ನಡಿ ನಿನ್ನ ಮಠಕ್ಕಲ್ಲಂತ.
ಆ ಇಂಥವ್ರ ಭಿಕ್ಷೆ ನೀಡಕ್ಕಾಕತ್ತೆ? ಆ ಇಂಥವ್ರ ಭಿಕ್ಷೆ ನೀಡಕ್ಕಾಕತ್ತೇನ? ಭಿಕ್ಷೆ ನೀಡಕ್ಕಾಗಂಗಿಲ್ಲ. ಅದಕ್ಕ ಕೊಡಬೇಡ, ಕೊಡದೆ ಬಿಡಬೇಡ ಅಂತಾರ. ಸೊಡರಣ್ಯ ತೀರಿದ ಬಳಿಕ ಕೊಡನೆತ್ತಿ ಒಯ್ಯವರೇ. ದಾನವನ್ನ ಕೊಡು, ಕೊಡದೆ ಬಿಡಬೇಡ ಅಂತ ತಿಳ್ಕೊಂಡಂತಾರ. ನೀನು ಕೊಡ ಅಂತ ತಿಳ್ಕೊಂಡು ಹೇಳ್ತಾರ, ಆದ್ರೆ ವಸ್ತು ಕೊಡ ಅಂತ ನಂಗಿಲ್ಲ. ಲಿಂಗರಾಜ್ ದೇಸಾಯಿರಂತವರು ತನ್ನ ಎಷ್ಟು ಸಮಸ್ತ ಆಸ್ತಿಯನ್ನ ದಾನ ಮಾಡ್ಯಾರ, ಅದರಂತ ಕೊಡಕ್ ಹೋಗ್ಬೇಡ. ನೀನು ಲಕ್ಷ ರೂಪಾಯಿ ಗಳಿಸಿ ಅಂತ ತಿಳ್ಕೊಂಡಂದ್ರ ಅದ್ರಾಗ ನೂರು ರೂಪಾಯಿ ಕೊಡು. ನೀ ಕೋಟಿಗಟ್ಟಲೆ ಗಳಿಸಿ ಅಂತ ತಿಳ್ಕೊಂಡಂದ್ರ ಅದ್ರಾಗ ಒಂದು ಲಕ್ಷ ರೂಪಾಯಿ ಕೊಡು. ಕೊಡು, ಕೊಡದೆ ಬಿಡಬೇಡ ಅಂತ ತಿಳ್ಕೊಂಡಂತಾರ. ಕೊಡು, ಕೊಡದೆ ಬಿಡಕ್ ಹೋಗ್ಬೇಡ ಅಂತ ತಿಳ್ಕೊಂಡಂತಾರ. ಅದಕ್ಕೆ ದಾನವನ್ನ ಕೊಡು. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತಾರೆ. ಮರಬಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಹಲಗಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಚನ್ನಮಲ್ಲಿಕಾರ್ಜುನ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಅಂತಾರ ಶರಣರು. ಮರ ಐತೆ, ಒಂದು ಮರ ಅನಿಸ್ಕೊಳ್ಬೇಕಾಗಿತ್ತಂತ ತಿಳ್ಕೊಂಡಂದ್ರೆ ಅದಕ್ಕೆ ಏನ್ ಬೇಕು? ಒಂದು ನೆರಳು ಬೇಕು. ನೆರಳ ಕೊಡುತ್ತಿರ್ಬೇಕದು, ಹಣ್ಣು ಕೊಡಬೇಕು, ಆಶ್ರಯವಾಗಿರ್ಬೇಕು. ಅದಕ್ಕೆ ಮರ ಅಂತ ಕರೀತಾರ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ ಅಂತಾರ. ಧನ ಐತೆ ಅಂತ ತಗೊಂಡು ಏನ್ ಮಾಡೋದು? ಆ ದಾನ ಮಾಡ್ಲಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡೋದು? ದಾನ ಕೊಡ್ಲಿಲ್ಲಪ್ಪ ಅವ್ರಿಗೆ ಅಂತ ತಿಳ್ಕೊಂಡ್ರೆ ಏನ್ ತಗೊಂಡು ಏನ್ ಮಾಡ್ಬೇಕು? ಅದಕ್ಕೆ ಬಂದಿರುವಂಥ ಭಿಕ್ಷುಕನಿಗೆ ಅವ್ರು ಏನಂತಾರ ಅನ್ನೋದನ್ನ ಮತ್ತೆ ನಾಳೆ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು.